ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಎಸ್ ರವಿ ಹಾಗೂ ನಂಜುಂಡರವರು ಹಾಗೂ ಪೋಷಕರು ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ನೀಡುತ್ತಿದ್ದಾರೆ ಎಂಬ ಕಾರಣಕ್ಕೆ ಪೋಷಕರು ಸರ್ಕಾರಿ ಶಾಲೆಗಳತ್ತ ಮುಖ ಮಾಡದೆ ಖಾಸಗಿ ಶಾಲೆಗಳತ್ತ ಹೋಗುತ್ತಿದ್ದಾರೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವನ್ನು ಆರಂಭಿಸಿದರೆ ಮಕ್ಕಳ ಪೋಷಕರು ಖಾಸಗಿ ಶಾಲೆಯ ಮುಖವನ್ನು ನೋಡದೆ ನಮ್ಮ ಸರ್ಕಾರಿ ಶಾಲೆಯತ್ತ ಮುಖ ಮಾಡಲಿದ್ದಾರೆ. ಒಂದು ವೇಳೆ ವಿಳಂಬವಾದರೆ ನಮ್ಮ ಸರ್ಕಾರಿ ಶಾಲೆಗಳ ದಾಖಲಾತಿ ಸಂಖ್ಯೆ ಇಳಿಕೆಯಾಗಲಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈ ಸಾಲಿನಲ್ಲಿ ಅದನ್ನ ಅಳವಡಿಸ್ಕೊಳ್ತೇವೆ. ಹಾಗಾಗಿ ದಯಮಾಡಿ ನಿಮ್ಮ ಸಲಹೆಗಳು ಏನಾದರೂ ಇದ್ರೆ ಸಲಹೆಗಳನ್ನು ನೀಡಬೇಕು ಅಂತ ನಾನು ಕೇಳ್ತೀನಿ. ಪೇರೆಂಟ್ಸ್ ಹೇಳ್ತೀರಾ? ಯಾರು ಟೀಚರ್ಸಾ? ಟೀಚರ್ಸ್ ಬೇಡ, ಪೇರೆಂಟ್ಸು ಯಾರಾದ್ರು? ಸರ್ ರವಿಕುಮಾರ್ ಸರ್ ಏನಾದರೂ ಹೇಳಿ, ಸಲಹೆಗಳನ್ನ ಕೊಡ್ಬೋದು ದಯಮಾಡಿ, ನಾವು ಅದನ್ನ ಖಂಡಿತವಾಗಿ ಸ್ವೀಕರಿಸ್ತೇವೆ.
ಮೇಲ್ದರ್ಜೆಗೆ ಏರಿಸ್ತಾ ಇದ್ದಾರೆ. ನಮ್ಮ ಒಂದು ಕಾರ್ಯದ ನಿಮಿತ್ತ ನಮ್ಮ ರೇವಮ್ಮ ಅವರು ಅವರ ಅವರಿಗೆ ವಾರ್ಡ್ಗೆ ಬರುವಂತ ಹಣದ ಮೂರುವರೆ ಲಕ್ಷ ರೂಪಾಯಿನ ಹಣವನ್ನು ಹಾಕಿ ನಮ್ಮ ಅಡುಗೆ ಮನೆ ನವೀಕರಣಗೊಳ್ಳೋದಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಹಾಗೆ ನಮ್ಮ ಪಿ ಡಿ ಒ ಸರ್ ಅವರು ಅವರು ಕೂಡ ನಮ್ಮ ಶಾಲೆಗೆ ಬಹಳ ಉತ್ತಮವಾದ ಉತ್ತೇಜನವನ್ನ ಕೊಡ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಅವರು ಸೆಕ್ರೆಟರಿ ಮೊರೆ ಅವರು ಬಂದಿದ್ದಾರೆ. ಅವರು ಅವರು ಕೂಡ ನಮ್ಮ ತುಂಬ ಹೃದಯದ ಪಂಚಾಯಿತಿಯ ಪಿ ಡಿ ಒ ಅವರಿಗೆ, ಕಾರ್ಯದರ್ಶಿ ಅವರಿಗೆ, ಎಲ್ಲ ಸದಸ್ಯರು ಕೂಡ ಈ ಒಂದು ಸಭೆ ಮುಖಾಂತರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೆ ಮತ್ತೊಮ್ಮೆ ತಮಗೆ ಇವ ನಮ್ಮ ಒಂದು ಶಾಲೆಗೆ ಸೇರಿಸಿ ಇಲ್ಲಿ ಉತ್ತಮವಾದ ಕಲಿಕೆಗೆ ಎಲ್ಲಾ ರೀತಿಯ ಅನುಕೂಲ ಇದೆ ಅಂತ ಹೇಳ್ತಾ ಇನ್ನು ಮಾತನಾಡದಿದೆ. ಮುಂದಿನ ದಿನಗಳಲ್ಲಿ ನಾವು ಮಾತನಾಡೋಣ. ಈಗ ಸಭೆಗೆ ವಿಳಂಬ ಆಗುತ್ತೆ. ಆದ್ರಿಂದ ನಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮದಲ್ಲಿ ತಗೋಬೇಕು. ನಿಮ್ ಗ್ರಾಮದಲ್ಲಿ ಇಲ್ಲ ಅಂದ್ರೆ ಬೇರೆ ಕಡೆ ಹೋಗಿ. ನಿಮ್ ಗ್ರಾಮ ಈ ವರ್ಷನೇ ಬರುತ್ತೆ, ಈ ವರ್ಷನೇ ಸೆಲೆಕ್ಟ್ ಮಾಡಿದ್ದಾರೆ. ಆದೇಶ ಬ- ಬರಬೇಕಿದೆ, ತ- ತಕ್ಷಣ ಬರುತ್ತೆ, ಶೀಘ್ರವಾಗಿ ಬರುತ್ತೆ.
ಸರ್, ನಾವೀಗ ಅಡ್ಮಿಷನ್ ಮಾಡ್ಕೋಬೋದ?
ಪರ್ಮಿಷನ್ ಬರಬೇಕು, ಬರಬೇಕು. ಆದೇಶ ಬರದೆ ಮಾಡಂಗಿಲ್ಲ, ಬಂದ್ಮೇಲೆ ಮಾಡ್ಕೋಬೇಕು.
ಸರ್, ಈಗ ಏನಾಗಿದೆ ಅಂದ್ರೆ ಈಗ ಪ್ರೈವೇಟ್ಗೆ ಎಲ್ಲರೂ ಆಲ್ಮೋಸ್ಟ್ ಇವಾಗ ಸೇರ್ಸ್ಬಿಡ್ತಾ ಇದ್ದಾರೆ. ಎಲ್ ಕೆ ಜಿ, ಯು ಕೆ ಜಿಗೆಲ್ಲ ಸೇರ್ಸ್ಬಿಟ್ಟವ್ರೆ. ಸೇರ್ಸ್ಬಿಟ್ಟು ಈಗ ಆಲ್ರೆಡಿ ನಮ್ಮ ಶಾಲೆಗೆ ಕಡಿಮೆ ಮಕ್ಕಳು ಇದ್ದಾರೆ ಅಂತ ಲಾಸ್ಟ್ ಟೈಮೇ ಬಂದಿತ್ತು ಒಂದನೇ ಕ್ಲಾಸ್ಗೆ. ಇವಾಗ ಇಷ್ಟು ಲೇಟ್ ಮಾಡಿದಷ್ಟು ಮಕ್ಕಳು ಹೊರಗಡೆ.
ನಾವು ಕಾನ್ವೆಂಟ್ಗಳು ಸೇರ್ಕೊಂಡ್ಬಿಟ್ಟ ಅಂದ್ರೆ ಇನ್ನು ನಮ್ಮ ಶಾಲೆಗೆ ಮಕ್ಕಳು ಎಲ್ಲಿಂದ ಬರ್ಬೇಕು?
ಇಲ್ಲ, ನೀವು ಹೇಳೋದು ಸರಿ ಇದೆ. ನಾನು ಡಿ ಪಿ ಡಿ ಪಿ ಮಾತಾಡ್ತೀನಿ ಇವತ್ತು. ಮಾತಾಡ್ಬಿಟ್ಟು ತಕ್ಷಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಆದೇಶ ತಗೊಂಡು, ಆದೇಶ ಬಂದ ನಂತರ ನೀವು ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡೋಣ.
ಲಾಸ್ಟ್ ಟೈಮ್ ನಮಗೆ ಲಾಸ್ಟ್ ಟೈಮಲ್ಲಿ ನಾವಲ್ಲಿ ನೂರ ಎಪ್ಪತ್ತು ಮಕ್ಕಳಿದ್ರು ಸರ್. ಇವಾಗ ನೂರೈವತ್ತು ಮಕ್ಕಳಿದ್ದಾರೆ. ಇಂಗ್ಲೀಷ್ ಮೀಡಿಯಂ ಆಗಿಲ್ಲ ಅಂದ್ರೆ ಇನ್ನೂ ಕಡಿಮೆ ಆಗೋ ಚಾನ್ಸ್ ಇದೆ. ಅದಕ್ಕೋಸ್ಕರ ಅದು ಸ್ವಲ್ಪ ಬೇಗ ಆದೇಶ ಕೊಟ್ಟರೆ ನಾವು ಅದ್ರ ಬಗ್ಗೆ ಆ, ಗ್ರಾಮದ ಜನಗಳಿಗೆ ಮತ್ತೆ ಪೋಷಕರಿಗೆ ಮನವರಿಕೆ ಮಾಡಿ ಪಾಂಪ್ಲೆಟ್ ಸಾರು ಪಾಂಪ್ಲೆಟ್ ರೀತಿಯಲ್ಲಿ ಮಾಡಿಸಿ ಜನಗಳ ಮ- ಹಂಚಿ ನಾವು ಗಮನ ಸೆಳಿಬೋದು, ಇಂಗ್ಲೀಷ್ ಮೀಡಿಯಂ ಆಗುತ್ತೆ ಬನ್ನಿ ಅಂತ. ಸ್ವಲ್ಪ ಬೇಗ ಆದೇಶ ಕೊಟ್ಟರೆ ಒಳ್ಳೇದಂತೆ sir. Thank you sir.
College ಇದೆ ನಮ್ದು. ಆ ಪ್ರೈವೇಟ್ ಸ್ಕೂಲಲ್ಲಿ ಇರೋಂತ ಮಕ್ಕಳು ಸಹ ಸಹ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ. ನಿಜವಾಗ್ಲೂ ಆ ಮಗುನ ನೋಡಿ ತುಂಬಾ ಖುಷಿ ಆಯ್ತು ನನ್ಗೆ. ಅವ್ರು ಮಾತಾಡ್ತಾ ಇದ್ದಿದ್ ರೀತಿ ನೋಡಿ. ಬಹುಶಃ ಅದು ಸುಮ್ನೆ ಬರಲ್ಲ. ಇಲ್ಲಿರತಕ್ಕಂತ ವ್ಯವಸ್ಥೆ, ಇಲ್ಲಿರ್ತಕ್ಕಂತ ಮೇಷ್ಟ್ರುಗಳು ಸಹಾಯದಿಂದನೇ ಅವರು ಇಷ್ಟು ಮೇಲೆ ಬಂದಿರೋದು ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಒಂದು ಜೋರಾದ ಚಪ್ಪಾಳೆ ಇಲ್ಲಿರೋ ಮೇಷ್ಟ್ರುಗಳಿಗೆ ಮತ್ತೆ ಆ ಹೆಣ್ಮಗಳಿಗೆ. ಯಾವುದೇ ಒಂದು ಸಂಸ್ಥೆ, ಯಾಕಂದ್ರೆ ನಾನು ಮೊನ್ನೆ ಯಾರೋ, ಯಾಕಂದ್ರೆ ನಮ್ಮ ಸಂಸ್ಥೆಯಲ್ಲಿ ಸುಮಾರು ತಾಂಡವಪುರದವರು, ಹಳ್ಳಿ ದಿಡ್ಡಿಯವರೆಲ್ಲ ಕೆಲಸ ಮಾಡ್ತಾರೆ, ಸ್ಟೇಟಸ್ ಹಾಕಿದ್ರು ಈ ಸ್ಕೂಲಲ್ಲಿ ರ್ಯಾಂಕ್ ಬಂದಿದೆ ಅಂತ, ಏಳನೇ ರ್ಯಾಂಕ್ ಅಂತ. ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಏಳನೇ ರ್ಯಾಂಕ್ ಬಂದಿದ್ಯಾ ಅಂತ ಸ್ವಲ್ಪ ಮಟ್ಟಕ್ಕೆ ಶಾಕ್ ಆದೆ. ಏನಕ್ಕೆ ಅಂದ್ರೆ ಬಹುಶಃ ನನ್ನ ಕಲ್ಪನೆಯಲ್ಲಿ ಗೌರ್ಮೆಂಟ್ ಸ್ಕೂಲು ಅಲ್ಲಿ ಮೇಷ್ಟ್ರುಗಳು ಪಾಠ ಮಾಡಲ್ಲ, ಅಲ್ಲಲ್ಲ ನನ್ನ ಕಲ್ಪನೆಯಲ್ಲಿ. ಯಾಕಂದ್ರೆ ನಾನು ಬಹುಶಃ ಯಾಕಂದ್ರೆ ಸುಮಾರು ಪ್ರೈವೇಟ್ ಕಾಲೇಜಲ್ಲೇ ಓದ್ಕೊ ಬಂದಿದ್ದೀನಿ, ನೋಡಿದೀನಿ, ಗೌರ್ಮೆಂಟ್ ಸ್ಕೂಲ್ ಸುಮಾರು ಕಡೆ ನೋಡಿದೀನಿ. ಬಟ್ ಎರಡ್ ಸತಿ ಚೆಕ್ ಮಾಡಿದೆ ಸ್ಟೇಟಸ್ ನ, ನಿಜವಾಗ್ಲೂ ರ್ಯಾಂಕ್ ಬಂದಿದ್ಯಾ ಅಥವಾ ಬೇರೆ ಯಾವ್ದಾದ್ರು ಸ್ಕೂಲ್ ಹಾಕೊಂಡಿದಾರ ಅಂತ. ಬಟ್ ಏಳನೇ ರ್ಯಾಂಕ್ ಅಂದಾಗ, ಯಾಕಂದ್ರೆ ನಾವು ಸ್ಕೂಲ್ ರನ್ ಮಾಡ್ತೀವಿ, ನಮ್ ಸ್ಕೂಲಲ್ಲಿ ಬಂದಿಲ್ಲ ಮೇಡಮ್, ಪ್ರೈವೇಟ್ ಸ್ಕೂಲೇ ರನ್ ಮಾಡ್ತೀವಿ, ಅವ್ರಿಗೆ ಸ್ಪೂನ್ ಫೀಡಿಂಗ್ ತರ ತುಂಬಾ ಪಾಠ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ, ಬಟ್ ಬಂದಿಲ್ಲ ರ್ಯಾಂಕ್. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರಂತ ಮಕ್ಕಳೇ ಇವತ್ತಿನ ದಿನ ಒಳ್ಳೆ ಕಡೆ ಚೆನ್ನಾಗಿ ನಿಂತಿರೋದು. ಯಾಕಂದ್ರೆ ಅವ್ರಿಗೆ ಫೌಂಡೇಶನ್ ಅಂತ ಏನಿದೆಯಲ್ಲ, ಆ ತಳಮಟ್ಟದಲ್ಲಿ ಆ ಕೊಡ್ತಿರ್ತಕ್ಕಂಥ ಎಜುಕೇಶನ್ ಅದು ತುಂಬಾ ಚೆನ್ನಾಗಿದೆ. ಮತ್ತೆ ನಿಜವಾಗ್ಲೂ ನಮ್ಮ ಎಚ್ ಎಂ ಮೇಡಮ್ ನ ನಿಜವಾಗ್ಲೂ ಮೆಚ್ಚಲೇಬೇಕು. ಯಾಕಂದ್ರೆ ಅವರು ಎಷ್ಟು ಇಂಟ್ರೆಸ್ಟ್ ಇಂದ ಈ ಒಂದು ಸ್ಕೂಲ್ ನ ಕಟ್ತಾ ಇದ್ದಾರೆ, ಅದಕ್ಕೆ ಸಪೋರ್ಟಿಂಗ್ ಸ್ಟಾಫ್ಸ್ ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಸುಮಾರು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ನೋಡಿದೀವಿ, ಎಚ್ ಎಂ ಏನೋ ಒಂದ್ ಕೆಲಸ ಮಾಡ್ತಿದಾರೆ ಅಂದ್ರೆ ಬೇರೆ ಅವ್ರ ಸ್ಟಾಫ್ಸ್ ಯಾರು ಸಪೋರ್ಟ್ ಮಾಡ್ತಿರಲ್ಲ ಆ ಪೂರಕವಾಗಿ. ಏ ಏನೋ ಅವ್ರ ಅಮ್ಮ ಅವ್ರ ಮೇಡಮ್ಗೆ ಬೇಕಿದೆ ಮಾಡ್ತಾ ಇದಾರೆ ಬಿಡಿ ಮಾಡ್ಲಿ, ನಾವ್ಯಾಕೆ ಸಪೋರ್ಟ್ ಮಾಡ್ಬೇಕು ಅಂತ. ಬಟ್ ನಿಜವಾಗ್ಲೂ ಆ ತುಂಬಾ ಖುಷಿ ಆಗ್ತಾ ಇದೆ. ಆ ನಿಜವಾಗ್ಲೂ ನನ್ ಪುಣ್ಯ ಇವತ್ತು ನಾನು ಈ ಒಂದು ಸ್ಕೂಲ್ ಬಂದು ನನ್ನ ಆ ಅಸಂಪ್ಷನ್ ಏನಿತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಏನು ಮಕ್ಕಳು ಆ, ಅಂತ ಎಜುಕೇಶನ್ ಸಿಗಲ್ಲ ಅಂತ, ನಿಜವಾಗ್ಲೂ ಅದು ಇವತ್ತು ಸುಳ್ಳಾಗಿದೆ. ಆ ಸೊ ನನ್ನ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ಮೇಡಮ್ ಏನೇ ಸಪೋರ್ಟ್ ಬೇಕಾದ್ರೂ ಕೇಳಿ, ನಮ್ಮ ಸಂಸ್ಥೆಯಿಂದ ನಾವು ಯಾವತ್ತೂ ರೆಡಿ ಇದೀವಿ. ನಿಮ್ಗೆ ಟೀಚಿಂಗ್ ಆಗ್ಲಿ ಅಕಾಡೆಮಿಕ್ ಆಗಿ ಏನಾದ್ರೂ ಬೇಕು ಅಂದ್ರೂ ನಾವು ಸದಾ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಧನ್ಯವಾದಗಳು.
ತುಂಬಾ ಕಡಿಮೆ ದಾಖಲಾತಿ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ. ಜೊತೆಗೆ ನಾವೆಲ್ಲ ಕೂಡ ಸರ್ಕಾರದ ವತಿಯಿಂದ ಎಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟರೂ ಕೂಡ ಆ ದಾಖಲಾತಿ ಕ್ಷೀಣಿಸ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ, ಜೊತೆಗೆ ನಾವು ಸರ್ಕಾರದ ವತಿಯಿಂದ ಹಲವಾರು ಶಾಲೆಗಳನ್ನು ನಡೆಸ್ಕೋತಾ ಬರ್ತಾ ಇದ್ದೇವೆ. ತಾಲೂಕು ಮಟ್ಟದಲ್ಲಿ ಆದರ್ಶ ವಿದ್ಯಾಲಯಗಳಿದೆ, ಕೆ ಪಿ ಎಸ್ ಶಾಲೆಗಳಿದೆ, ಪಿ ಎಂ ಸಿ ಶಾಲೆಗಳಿದೆ, ಮತ್ತೆ ಪ್ರೌಢಶಾಲೆಗಳಲ್ಲಿ ಉತ್ತಮವಾದಂತಹ ಫಲಿತಾಂಶ ಬರ್ತಾ ಇದೆ. ಹಾಗೇನೆ ಕೆ ಜಿ ಬಿ ವಿ ಶಾಲೆಗಳು ಟೈಪ್ ಒನ್ ಟೈಪ್ ಫೋರ್ ಅಂತಕ್ಕಂಥ ವಿದ್ಯಾರ್ಥಿ ನಿಲಯಗಳನ್ನ ಕೊಟ್ಟಿದ್ದೀವಿ. ಮತ್ತೆ ಆದರ್ಶ ವಿದ್ಯಾಲಯಗಳಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ಕೂಡ ಪಿ ಯು ಸಿ ತರಗತಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗೇನೆ ಎನ್ ಎಸ್ ಕ್ಯೂ ಎಫ್ ಅಂತೇಳಿ ಒಂದು ವೃತ್ತಿ ಶಿಕ್ಷಣವನ್ನ ಸರ್ಕಾರದ ವತಿಯಿಂದ ನಡೆಸ್ತಾ ಇದ್ದೀವಿ. ಆದಾಗ್ಯೂ ಕೂಡ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಯಾಕೆ ಕಡಿಮೆ ಆಗ್ತಿದೆ, ಆ ದಾಖಲಾತಿಯನ್ನ ಹೆಚ್ಚಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಲ್ಲಿ ಪೋಷಕ ವರ್ಗದವರು ಎಲ್ಲರನ್ನೂ ಕೂಡ ಚಿಂತನೆ ಮಾಡಬೇಕಾಗಿದೆ. ನಮ್ಮ ಮಕ್ಕಳುಗಳನ್ನ ನಾವು ಸರ್ಕಾರಿ ಶಾಲೆಗಳಲ್ಲಿ ಇಷ್ಟು ಸೌಲಭ್ಯ ಇದ್ರೂ ಕೂಡ ಯಾಕೆ ನಾವು ಕೆಲವು ಆ ಖಾಸಗಿ ಶಾಲೆಗಳ ಮೊರೆ ಹೋಗ್ತಾ ಇದ್ದೇವೆ? ಖಾಸಗಿ ಶಾಲೆಗಳಲ್ಲಿ ಏನೆಲ್ಲ ಸೌಲಭ್ಯಗಳು ಇರೋಲ್ಲ, ಇಷ್ಟು ಇರೋಲ್ಲ. ಅಲ್ಲಿ ಒಂದು ನಿರ್ದಿಷ್ಟವಾದಂತಹ ಒಂದು ಕ್ವಾಲಿಫೈಡ್ ಟೀಚರ್ಸ್ ಇರಲ್ಲ. ಆದ್ರೂ ಕೂಡ ನಾವು ಏನು ಇಂಗ್ಲಿಷ್ ವ್ಯಾಮೋಹದಿಂದನೋ ಅಥವಾ ಮತ್ಯಾವುದೋ ವ್ಯಾಮೋಹದಿಂದನೋ ಅಥವಾ ಡಿಸಿಪ್ಲಿನ್ ತುಂಬಾ ಚೆನ್ನಾಗಿರುತ್ತೆ, ಅಲ್ಲಾದ್ರೆ ಟೈ ಬೆಲ್ಟ್ ಶೂ ಹಾಕೊಂಡು ಚೆನ್ನಾಗಿ ಟಿಪ್ ಟಾಪ್ ಆಗಿ ಓಡಾಡ್ತಾರೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸೇರಿಸ್ತಾ ಇದೀವೋ ಏನೋ ಗೊತ್ತಿಲ್ಲ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಾವು ಇಷ್ಟು ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಬರ್ತಾ ಇದ್ದೇವೆ. ಗುಣಮಟ್ಟವನ್ನ ಹೊಂದಿರತಕ್ಕಂಥ ಮೂರು ಬಾರಿ ಫಿಲ್ಟರ್ ಆಗಿರ್ತಕ್ಕಂಥ ಟೀಚರ್ಸ್, ನಾವು ಟೆಟ್ ಎಲ್ಲ ಪಾಸ್ ಮಾಡಿ, ಸಿ ಡಿ ಪಾಸ್ ಮಾಡಿ, ಮತ್ತೆ ಅಲ್ಲಿ ಆಯ್ಕೆಯಾಗಿ ಬರ್ತಕ್ಕಂಥವ್ರು ಒನ್ ಇಷ್ಟು ಒನ್ ತೌಸಂಡ್, ಒಬ್ಬ ಒಂದು ಸಾವಿರ ಶಿಕ್ಷಕರು ಅರ್ಜಿ ಹಾಕಿದ್ರೆ ಒಬ್ಬರು ಆಯ್ಕೆ ಆಗ್ತಾರೆ ಅಂತಂದ್ರೆ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದ್ದಾರೆ. ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದ್ದೇವೆ. ಹಾಗೆ ಗುಣಮಟ್ಟದ ಆಹಾರವನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇವತ್ತು ಮಧ್ಯಾಹ್ನದ ಉಪಹಾರ ಯೋಜನೆ, ಮೊಟ್ಟೆ ಪ್ರತಿದಿನ ನೀಡಿರ್ತಕ್ಕಂಥದ್ದು, ಮೊಟ್ಟೆ ತಿಂದಿರ್ತಕ್ಕಂಥ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ನಾವು ಶೇಂಗಾ ಚಕ್ಕಿಯನ್ನು ನೀಡಿರ್ತಕ್ಕಂಥದ್ದು, ಮತ್ತೆ ಹಾಲಿನ ಜೊತೆಗೆ ರಾಗಿ ಮಾಲ್ಟ್ ಸಹ ನಾವು ಕೊಡ್ತಾ ಬರ್ತಾ ಇದ್ದೇವೆ. ಅಂದ್ರೆ ಶಿಕ್ಷಣದ ಜೊತೆಗೆ ಅವರ ಒಂದು ಪೌಷ್ಟಿಕ ಆಹಾರವನ್ನ ಮಕ್ಕಳು ಆ ಒಂದು ಪೌಷ್ಟಿಕವಾಗಿ ಬೆಳೀಲಿ, ಫಿಸಿಕಲಿ ಡೆವಲಪ್ಮೆಂಟ್ ಕೂಡ ಆಗ್ಲಿ ಅಂತಕ್ಕಂಥ ಇಷ್ಟೆಲ್ಲ ನಾವು ಕೊಡ್ತಾ ಇದ್ರು ಕೂಡ ಪ್ರತಿ ವರ್ಷ ಶಾಲೆಗಳ ದಾಖಲಾತಿಗಳು ಕಡಿಮೆ ಆಗ್ತಾ ಬರ್ತಾ ಇದೆ. ಕಾರಣ ಏನು ಅಂದ್ರೆ ಪೋಷಕರಲ್ಲಿರ್ತಕ್ಕಂಥ ಖಾಸಗಿ ಶಾಲೆಗಳ ವ್ಯಾಮೋಹ. ಸೊ ಹಾಗಾಗಿ ನಾನಿಲ್ಲಿ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಸೊ ಇಲ್ಲಿ ಪೋಷಕರಾಗಿ ನಮ್ಮ ಶಾಲೆ ಇದೆ, ನಮ್ಮೂರಿನಲ್ಲಿ ಶಾಲೆ ಇದೆ, ನಮ್ಮ ಜವಾಬ್ದಾರಿ ಏನು, ನಾವು ಸರ್ಕಾರದ ವತಿಯಿಂದ ಎಲ್ಲ ಸೌಲಭ್ಯಗಳನ್ನ ಪಡ್ಕೋತಾ ಇದೀವಿ ಅಂದ್ರೆ ನಾವು ಮಕ್ಕಳನ್ನ ನಾವು ಸರ್ಕಾರಿ ಶಾಲೆಗಳಿಗೆ ಸೇರಿಸ್ಬೇಕು. ನಾವು ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸೋದ್ರ ಮುಖಾಂತರ ಆ ಶಾಲೆಯನ್ನ ಬಲಿಷ್ಠವನ್ನಾಗಿ ಮಾಡಲಿಕ್ಕೆ, ಆ ಶಾಲೆಯಲ್ಲಿರ್ತಕ್ಕಂಥ ಕೊರತೆಗಳನ್ನು ತುಂಬೋದಕ್ಕೆ, ಆ ಶಾಲೆಯಲ್ಲಿ ಗುಣಮಟ್ಟ ಕಾಪಾಡ್ಕೊಳ್ಳಿಕ್ಕೆ ನಮ್ಮದು ಒಂದು ಮೂಲ ಉದ್ದೇಶ. ಅದು ಪೋಷಕರ ಜವಾಬ್ದಾರಿ, ಹಾಗೇನೆ ನಮ್ಮ ಶಿಕ್ಷಕರ ಜವಾಬ್ದಾರಿ. ಈಗ ನಮ್ಮೆಲ್ಲ ಮುಖ್ಯ ಶಿಕ್ಷಕರುಗಳು ಇಲ್ಲಿ ಇದ್ದೀರಿ, ಅಕ್ಕಪಕ್ಕದ ಶಾಲೆಗಳವರು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಶಾಲೆಗೆ ಸೇರಿದಂತ ಮಕ್ಕಳುಗಳನ್ನ ನಾವು ದಾಖಲು ಮಾಡ್ಕೊಳ್ತಕ್ಕಂಥದ್ದು, ನಾವು ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು, ಗುಣಮಟ್ಟದ ಆಹಾರವನ್ನ ನೀಡ್ತಕ್ಕಂಥದ್ದು, ಸೊ ಇದು ನಮ್ಮ ಜವಾಬ್ದಾರಿ. ಮತ್ತು ಪೋಷಕರನ್ನ ಗೌರವಿಸ್ತಕ್ಕಂಥದ್ದು, ಸಮಾಜದ ಪ್ರತಿಯೊಂದು ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನಾವು ಶಿಕ್ಷಣವನ್ನು ಒದಗಿಸಿಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಸೊ ಹಾಗೆ ಅನುಷ್ಠಾನಾಧಿಕಾರಿಗಳಾಗಿ ನಾವು ತಾಲೂಕು ಮಟ್ಟದ ಅಧಿಕಾರಿಗಳಾಗಿ ಏನಾದರೂ ಸಮಸ್ಯೆಗಳಿತ್ತು ಅಂದ್ರೆ ಶಾಲೆಗಳಲ್ಲಿ ಆ ಶಾಲೆಗಳ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು ಕೂಡ ಅನುಷ್ಠಾನಾಧಿಕಾರಿಗಳ ಜವಾಬ್ದಾರಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ರಾಜ್ಯದಾದ್ಯಂತ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಈ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನ ನಮ್ಮ ತಾಂಡಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೊಟ್ಟಿದ್ದೀವಿ. ಹಾಗಾಗಿ ಏನು ಈ ವರ್ಷ ಆ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಆ ಸಂಖ್ಯೆ ಇದೆ, ದಾಖಲಾತಿಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕಾದಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಶಿಕ್ಷಕರು ಮಾತ್ರ ಅಲ್ಲ, ಪ್ರತಿಯೊಬ್ಬ ಪೋಷಕರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು, ಎಸ್ ಡಿ ಎಂ ಸಿ ಸದಸ್ಯರುಗಳು ಮತ್ತು ಎಲ್ಲ ಪೋಷಕ ವರ್ಗದವರನ್ನು ಕೂಡ ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಹೆಚ್ಚಿಸಬೇಕು, ಸರ್ಕಾರಿ ಶಾಲೆಗಳ ದಾಖಲಾತಿಯನ್ನು ಹೆಚ್ಚಿಸಬೇಕು. ಯಾಕಂದ್ರೆ ಈ ಹಣ ಸರ್ಕಾರಿ ಶಾಲೆಗಳಲ್ಲಿ ಖರ್ಚು ಮಾಡ್ತಾ ಇರ್ತಕ್ಕಂಥ ಹಣ ನಮ್ದೇ ಹಣ.